ನಾವು ಸಮಾಜ ಸುಧಾರಕರು. ನಾವು ನಮ್ಮ ಪರಿಚಯವನ್ನು ಮಾಡಿಕೊಡುತ್ತಿದ್ದೇವೆ.
ನಾನು ಶಂಕರಾಚಾರ್ಯ. ನಾನು ಹುಟ್ಟಿದ ಸ್ಥಳ ಕೇರಳದ ಕಾಲಡಿ. ತಂದೆ ಶಿವಗುರು, ತಾಯಿ ಆರ್ಯಾಂಬೆ. ನಾನು ಪ್ರತಿಪಾದಿಸಿದಂಥ ತತ್ವ ಅದ್ವೈತ ಸಿದ್ಧಾಂತ. ನನ್ನ ಕೊಡುಗೆ ಬದರಿ, ದ್ವಾರಕೆ, ಪುರಿ ಮತ್ತು ಕರ್ನಾಟಕದ ಶೃಂಗೇರಿಯಲ್ಲಿ ಪೀಠಗಳನ್ನು ಸ್ಥಾಪಿಸಿದ್ದೇನೆ.
ನಾನು ರಾಮಾನುಜಾಚಾರ್ಯ. ಹುಟ್ಟಿ ನಾನು ಹುಟ್ಟಿದ ಸ್ಥಳ ಚೆನ್ನೈ ಸಮೀಪದ ಶ್ರೀಪೆರಂಬೂರು. ನನ್ನ ತಂದೆ ಕೇಶವ ದೀಕ್ಷಿತರು, ತಾಯಿ ಕಾಂತಿಮತಿ. ನಾನು ಪ್ರತಿಪಾದಿಸಿದ ತತ್ವ ವಿಶಿಷ್ಟಾದ್ವೈತ ಸಿದ್ಧಾಂತ. ನಾನು ಮಾಡಿದ ಸುಧಾರಣೆ ಜಾತಿ ಮಾ ಜಾತಿವಾದವನ್ನು ಖಂಡಿಸಿದೆ.
ನಾನು ಮಧ್ವಾಚಾರ್ಯ. ನಾನು ಹುಟ್ಟಿದ ಸ್ಥಳ ಉಡುಪಿ ಹತ್ತಿರ ಬಾಜಕ ಗ್ರಾಮ. ನನ್ನ ತಂದೆ ಹೆಸರು ಮಧ್ಯಗೇಹ ಭಟ್ಟ. ನನ್ನ ತಾಯಿ ಹೆಸರು ವೇದಾವತಿ. ನಾನು ಪ್ರತಿಪಾದಿಸಿದ ತತ್ವ ದೈವ ಸಿದ್ಧಾಂತ ದೈತ್ವ ಸಿದ್ಧ ದ್ವೈತ ಸಿದ್ಧಾಂತ. ನನ್ನ ಕೊಡುಗೆಗಳು ಉಡುಪಿಯಲ್ಲಿ ಅಷ್ಟಮಠಗಳನ್ನು ಸ್ಥಾಪಿಸಿದೆನು.
ನಾನು ಬಸವೇಶ್ವರ. ನಾನು ಹುಟ್ಟಿದ ಸ್ಥಳ ಬಿಜಾಪುರ ಜಿಲ್ಲೆಯ ಬಾಗೇವಾಡಿ. ನನ್ನ ತಂದೆ ಹೆಸರು ಮಾದರಸ, ತಾಯಿ ಮಾದಲಾಂಬಿಕೆ. ನಾನು ಪ್ರತಿಪಾದಿಸಿದ ತತ್ವ ಶಕ್ತಿ ವಿಶಿಷ್ಟಾದ್ವೈತ. ನನ್ನ ಸುಧಾರಣೆ, ನಾನು ಜಾತಿರಹಿತ ಮತ್ತು ವರ್ಗರಹಿತ ಸಮಾಜ ನಿರ್ಮಾಣಕ್ಕಾಗಿ ಪಣ ತೊಟ್ಟಿದ್ದೇನೆ.